ಮನೆಗೆ ಹೆಸರು ರವಿ ಗೂಡು ಅಂತ ಮಡಗಿದ್ದಾರೆ.
ಅಲ್ಲ, ಗ್ರಾಂಟ್
ಈ ಮನೆ ನಮಗೆ ಬರ್ತದಣ್ಣ. ಈ ಗ್ರಾಂಟ್ ಬರೋ ಗಂಟೆ ಇದಾಕತ್ತೆ ಬೇಸ್
3.5 ಲಕ್ಷ ಬರುತ್ತೆ ಈ ಸಲ.
ಅದಕ್ಕೆ ನಾನು ಹೇಳಿದೆ ಯುಗಾದಿಗೆ ಮಗ ಇಟ್ಕೊಬಿಡಿ ಅಣ್ಣ. ಇಪ್ಪತ್ತರದ್ದು ಒಂದು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತು, ಆಧಾರ್ ಕಾರ್ಡು ಅವು ಇವು ಎಲ್ಲ ಇವಾಗ ಸರಿ ಇಲ್ಲ.
ಸರಿ ಮಾಡೋಣ.
ನಿಮ್ಮ ಏನೋ ಫ್ಯಾಮಿಲಿ ನಿಮ್ಮ ಅಪ್ಪನ ಎತ್ಕೋದ.
ಹಿಂದೆ ಬನ್ನಿ ಮತ್ತೆ, ಆಂಗಲ್ ಸಿಗುತ್ತೆ ಇಲ್ಲ ನಾವೇ. ಹಿಂದೆ ಬನ್ನಿ ಜಟ್ಟಿಗಾರ, ಸ್ವಲ್ಪ ಹಿಂದೆ ಬನ್ನಿ.
ಫೋಟೋ ಇದೆ ಫಸ್ಟು.
ಏ, ಅವೆಲ್ಲ ಮಾಡು.
10 ವರ್ಷಗಳ ಕನಸು ನನಸಾಗ್ತದೆ ಶಾಸಕರ ಮುಖಾಂತರ.
ಸೈಡಿಂದ ಕೊಡಿ.
ಎಲ್ಲ ಮಾತಾಡಿದೀವಿ, ಎಲ್ಲ ನ್ಯಾಯ. ಚೆನ್ನಾಗಿ ಬರ್ಲಿ.
ಲೋ ಮಾವ.
ಇಲ್ಲಿ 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 ನಿಲ್ಸ್ಬಿಡು, ಇಲ್ಲಿ ಫೋಟೋ ಚೆನ್ನಾಗಿ ಬರ್ತದೆ ಎಲ್ಲರೂ.
ಬರ್ರಿ. ಬಾ ಚಂದ್ರಣ್ಣ, ಬಾ.
ವಿಶೇಷವಾದಂತಹ ಅತಿಥಿ ನಮ್ಮ ನಮ್ಮ ವಕೀಲ ರಾಮಯ್ಯ ಅವರು ಬಂದಿದ್ದಾರೆ, ದಯಮಾಡಿ.
ಕೇಳ್ತೀನಿ, ಹೋಗಿ ನೋಡ್ರಿ, ನಾನು ಮಾಡಿದ್ದೀನಿ, ಇಂಥ ಮನೆಗಳನ್ನ ಲೇಔಟ್ ಅನ್ನ ಮಾಡಿದ್ದೀನಿ ಅಂತೇಳಿ ಇಡೀ ರಾಜ್ಯಕ್ಕೆ ಹೆಸರಾಗಬೇಕು. ಅಂತದೊಂದು ಮಾದರಿ ಬಡಾವಣೆಯನ್ನ ಇವತ್ತು ಬೂತ್ನವರೆಲ್ಲ ಆ ಕೆಲಸವನ್ನ ಮಾಡಿಕೊಡ್ತಾರೆ. ಆದಷ್ಟು ಬೇಗ ಆ ಕೆಲಸವನ್ನು ಮಾಡಿಕೊಡ್ತಾರೆ ಅಂತ ಭರವಸೆ ಇಡ್ತಾ ಎಲ್ರಿಗೂ ಧನ್ಯವಾದಗಳು, ನಮಸ್ಕಾರ.
ಬೆನ್ನೆಲುಬು ಮತ್ತೆ ನಮ್ಮ ಕ್ರಿಯಾಶೀಲ ವಕೀಲರು ಆದಂತಹ BT Vishwanath ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸುಸ್ವಾಗತವನ್ನು ಬಯಸ್ತೇನೆ. ನಮ್ಮ ಬೂದನೂರಲ್ಲಿ ಖುಷಿ ವಿಚಾರ.
ಎಲ್ಲರನ್ನು ಕ್ಷಮೆ ಕೇಳುತ್ತಾ, ಇವತ್ತು 50 ಪ್ರೋಗ್ರಾಮ್ ಇದೆ. ಬೆಳಗ್ಗೆ DCC bank ಚುನಾವಣೆ ಇತ್ತು, ಅದನ್ನು ಮುಗಿಸಿ ಇಲ್ಲಿ ಬಂದಿದ್ದೀನಿ. ಇದಾದ್ಮೇಲೆ ಇನ್ನ 49 ಪ್ರೋಗ್ರಾಮ್ ಹೋಗ್ಲೇಬೇಕು. ಈಗ ನಿಮ್ಮನೆ ಗೃಹ ಪ್ರವೇಶ, ಮದುವೆ, ಶಾಸಕರು ಬರಲಿ ಅಂತ ನೀವು ವೆಯ್ಟ್ ಮಾಡ್ತಿರ್ತೀರಿ, ಅದಕ್ಕೆ ಹೋಗ್ಲೇಬೇಕಾಗಿರೋದ್ರಿಂದ ನಾನೇ ಎಲ್ಲಾರ್ದು ಸೇರ್ ಮಾತಾಡ್ಬಿಡ್ತೀನಿ ಅಂತ ಹೇಳಿ ಮೈಕ್ ಇಸ್ಕೊಂಡ್ಬಿಟ್ಟಿದ್ದೀನಿ.
ಇವತ್ತಿನ ಹತ್ರ ಆಟೋ ಡ್ರೈವರ್ಗಳು, ಕೂಲಿ ಕಾರ್ಮಿಕರು, ಯಾರ್ಯಾರ ಹತ್ರ ಮನೆ ಇಲ್ಲ, ಅಪ್ಲಿಕೇಶನ್ ತಗೊಂಡು 650 ಮನೆಯನ್ನು ಕೂಡ ಪಾರದರ್ಶಕವಾಗಿ ಬಡವರಿಗೆ ಹಂಚ್ತೀವಿ. ಇನ್ನು ಜಾಗ ಹುಡುಕ್ತಾ ಇದೀವಿ, ಎಲ್ಲಿ ಜಾಗ ಸಿಕ್ಕದ್ರೆ ಒಂದು 4000 ಮನೆ ಕಟ್ಟಬೇಕು ಅಂತ. ಅದನ್ನು ಕಟ್ಟಿ 2 ವರ್ಷದಲ್ಲಿ ನಿಮ್ಗೆ ಹಂಚುವಂತ ಕೆಲಸ ಮಾಡ್ತೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲ ಹೋರಾಟಗಾರರಿದ್ದೀರಿ ನೀವು. ನಿಮ್ಮ ಏನು ವೈಯಕ್ತಿಕ ಕೆಲಸ ಕಾರ್ಯಗಳನ್ನು ಬಿಟ್ಟು ಪ್ರಾಮಾಣಿಕತೆಯಿಂದ ಹೋರಾಟ ಮಾಡಿ ಇಂಥ ಬಡವರಿಗೆ ದಾರಿದೀಪ ಆಗಿದ್ರೆ ನಿಮ್ಮ ಕುಟುಂಬ ಸುಖವಾಗಿರ್ತದೆ ಬಡವರಿಗೆ ಮನೆ ಕೊಡಿಸೋದ್ರಿಂದ. ಎಲ್ಲ ಹೋರಾಟಗಾರರಿಗೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.